ಅಜ್ಜ ರೊಕ್ಕ ಕೊಟ್ಟಿ?
ರೊಕ್ಕ ಕೊಟ್ಟನ್ರಿ, ಚಿಲ್ಲ ಕೊಡು.
ಕೊಡುದ ಐದ್ ರೂಪಾಯಿ ಕೊಟ್ಟಿ, ಚಿಲ್ಲರ್ ಎಲ್ಲಿಂದ ತಕೊಳ್ಳಿನ? ಮುಗೀತ್ ಹೋಗದೆ.
ಇನ್ನೊಮ್ಮೆ ಬಂದ್ರ ನೋಡಿ ನಿಮ್ಮ ಅಂಗಡಿಗೆ ಎಲ್ಲಿಂದ ಬರ್ತಿರ್ಲಿ ನಿಮ್ಮ ಅವ್ರು. ಇನ್ನೊಮ್ಮೆ ಬಂದ್ರೆ ಕೇಳ, ಕೊಡೋದ ಚಾ ಕೊಟ್ಟನ ಅರ್ಧ ಐದು ರೂಪಾಯಿ ತಗೊಂತಾನ. ಅಂಗಡಿ ತಡಿಪ, ಇಲ್ಲ ಏನ್ರ ತಿಂದ್ರಾತ. ಆರಾಮನ್ರಿ?
ಗ್ರಾಹಕರು ದೇವರ ಸಮಾನ, ಉದ್ರಿ ಕೇಳಬೇಡಿ. ದೇವರಿಗೆ ಉದ್ರಿ ಕೊಡಷ್ಟು ದೊಡ್ಡವ್ರು ನಾವಲ್ಲ.
ನಾವು ದೇವ್ರ ಸಮಾನ ಬರೋಣ.
ಏ ಬಾಲೆ ಓ ತಗೊಂಡ ತಗೊಂಡಿ ಬಾಯ್ಲೆ.
ಮತ್ ಇನ್ನೊಂದಿಲ್ಲ, ಗ್ರಾಹಕರ ದೇವ್ರ ದೇವ್ರ ಸಮಾನ ಅಂತೇಳಿ ತಗೊಂಡ.
ದೇವ್ರ ಕೊಟ್ಟಪ್ಪ ಅಂತ ತಗೊಂಡಂಗಿಲ್ಲ ಇಡೆ.
ಮತ್ತೆ ನಾವೇನು ಉದ್ರಿ ಮಾಡಂಗಿಲ್ಲ. ಫೋನ್ ಪೇ ಐತೆ ಅಂಗಡಿ, ಫೋನ್ ಪೇ ಐತಿಲ್ಲ?
ಫೋನ್ ಪೇ ತಗೋ.
ಫೋನ್ ಪೇ ಐತಿ ತಗೋ, ತಗೋತೀನಿ. ಚಗಿ ತೊಗೊಂತೀನಿ ಒಂದ್
ತಗೋ. ಏನ್ ಲೇ ಕೈ ಹಾಕಿ ಒಮ್ಮೆಗ್ಲೆ ತಿನ್ನತ್ತಿಲ್ಲ. ಐದ್ ರೂಪಾಯಿ ಒಂದ್ ನೋಡತ್ ಫೋನ್ ಪೇ ಮಾಡ್ಬೇಕು ಐದ್ ರೂಪಾಯಿ.
ಮಾಡ್ತೀನಿ ನಡಿಯೋ ಮರ, ಫೋನ್ ಪೇ ಐತೆ.
ಹಾ
ಒಂದ್ ರೂಪಾಯಿ ಹಂಗ ತಿನ್ನಂಗಲ್ಲ ನಾ. ಹುಡುಗರು ಎಷ್ಟು ಅದಾರಪ್ಪ ನಿನಗ?
ಹಾ ಮದ್ವೆನ ಆಗಿಲ್ಲ ಹುಡುಗರು ಎಲ್ಲಿಂದ್ಲೇ? ನಿಂದಾಗೈತ್ಲ?
ಮದುವೆ ನಿನ್ನಂತ ಅಂಗಡಿ ಟೊಂಕ ಕೊಟ್ಟಿಲ್ಲ, ನಮ್ಮಂತ ಪಾಲ್ತು ಯಾರು ಕೊಡ್ತಾರ್ಲಿ?
ಹಾ ಹೌದ್ ಬಿಡ, ಅದಂತ್ರು ಕರೆ.
ಅಪ್ಪ ಒಂದ್ ಹಪ್ಪಿ ಕೊಡ್ರಿ. ರೊಕ್ಕ ಕೊಡಿಲ್ರಿ ಅವ ನಿಮಗೆ.
ಅಯ್ಯೋ ಹೌದಲ್ಲಿ.
ಯಾ ಸುಮ್ನೆ ಇಸ್ಕೊಂಬರ್ತೇನೆ ಹೋಗಿ ನಾನು. ಎಂತ
ಏ ಬೇಡ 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 ಬಾ, ಅವ್ನ್ ಕೊಡ್ತಾನ ಬಾ ಆಮೇಲೆ ಬಂತು.
ಅಲ್ಲಿ ಇಸ್ಕೊಂಬರ್ತೀನಲ್ರಿ.
ಬೇಡ ಬೇಡ, ಏನ ಐದ್ ರೂಪಾಯಿ ಫೋನ್ ಪೇ ಮಾಡ.
ಅಲ್ಲಿ ಹೋಗಾರ ಎಂತಂದ್ರ ಮಾಡಿ ಹೋಗಾರ ನಿಮ್ಮನ್ನ. ನಮ್ಗೆ ಕೇಳ್ತ್ರಿ ಐದು ರೂಪಾಯಿ ನೀವು ಕೊಡೋದ್ ನೋಡ್ರಿ.
ನಿಮ್ಮಂತವ್ರು ಕೇಳ್ಬೇಕಂತಾರ, ಕೇಳಾಕ ಹೋಗ್ಬಾರ್ದು. ಏನಾರ ಬೇಕೇನ್ ಲೇಪ, ಸಂಜೆ ಮಟ್ಟ ಇದ ತಿನ್ಕೊಂಡ್ ಕುಂದ್ರೋನಿ.
ಒಂದ್ ಕನ್ಯೆ ಇದ್ರೆ ಮದ್ವೆರ ಮಾಡ್ಬಿಡ್ರಿ. ತಿನ್ನೋ ತಿನ್ನೋ ಮಟಾರ ಸಮಾಧಾನ ಮಾಡ್ಕೋರಿ ಪಾಟ. ನಾವೇನ್ ನಿಂತವ್ ನನ್ ಕಲೀಲಿ ತಿನ್ನತ್ತೇವಲ್ಲ. ಮತ್ ನಮ್ಮ ನೋಡಿ ನಾಲ್ಕು ಕೆರೆಗೆ ಬರ್ತಾವ.
ನಾಕ್ ಮಂದಿ ಬರುಲ್ಲ, ನಾಕ್ ಮಂದಿ ಹೋಗ್ಕಾರ. ಆ ನಮ್ನಿ ತಿನ್ನತಿ.
ಹಂಗ ತಿನ್ನಂಗಲ್ ತಗೋ, ರೊಕ್ಕ ಕೊಡ್ತೇವೆ ನಾವೇನ.
ಫೋನ್ ಪೇ ಮಾಡ್ ಜಲ್ದಿ.
ಸ್ಕ್ಯಾನರ್ ಇಡೀ ಕಡೆ.
ಹ್ಮ್ ತಗೋ.
ಹೆಸರಿದನ್ರಿ ಸನ್ನಿ ಲಿಯೋನ್ ಅಂತ ಐತಲ್ಲ,
ಸನ್ನಿ ಲಿಯೋನ್ ಅಲ್ರಿ ಅದ, ಸಣ್ಣ ಉಣ್ಣಿ ಅದ ನಮ್ದ.
ಸಣ್ಣ ಒಂದೇನ್ರಿ ಇದು?
ಹಾ ರೀ, ಓದಾಕ್ ಬರ್ತೈತಿಲ್ರಿ ನಿಮ್ಗ?
ಹ್ಞೂ ಇಲ್ರಿ, ಇದ್ರಾಗ ಹಂಗ ಅನಸ್ತ್ರಿಪ್ಪ, ಸ್ವಲ್ಪ ಕಣ್ಣು ಮಂಬಾಗಿದ್ವು.
ಹಾ,
ಎಷ್ಟು ರೀ, ಎಷ್ಟು ರೂಪಾಯಿ
ಐದ್ ರೂಪಾಯಿ.
ಹಾಕೇನ್ ನೋಡ್ರಿ.
ಏ ಬಾಲಿಲೆ ಒದರಾತಿಲ್ಲ ಅಕ್ಕಿ.
ಯಾಕೆ ಯಾಕೆ ಓದಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು? ರೊಕ್ಕ ಹಾಕಿವಲ್ಲ ನಾವ.
ಒದ್ರಿದ್ರನ ರೊಕ್ಕ ಬಂದಂಗ.
ಏ ಹಾಕಿ ಓದಿಲ್ಲ ನಾವೇನ್ ಮಾಡ್ಬೇಕ್ರಿ? ಹಾಕೇ ನಾನು,
ಏ ಹಾಕಿಲ್ಲ ನೀ.
ರೊಕ್ಕ ಕಟ್ಟಾಗೈತಿ ನನ್ ಕಡೆ.
ಏ ಕಟ್ ಆಗಿದ್ರ ಐದ್ ರೂಪಾಯಿ ಬಂದಿಲ್ರಿ ಇದ್ರೊಳಗ, ಒದರ್ತಿದ್ರಿ ಈಕಿ.
ಏ ಒದ್ ಚಾರ್ಜ್ ಇಲ್ಲ ನೋಡ್ರಿ, ಒದರ್ತದ ಅದೇ.
ಚಾರ್ಜ್ ಫುಲ್ ಐತ್ರಿ, ಪಾಯಿಂಟ್ ನೋಡ್ರಿ ಇಲ್ಲಿ.
ಅದ್ ಅಂದಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕ್ರಿ?
ಏ ಹಡ್ಸಿಕೆ ಫೋನ್ ಪೇ ಚಾಲೂ ಮಾಡೋದನ್ ಬಂದ್ ಐತ್ ನೋಡದ.
ಚಲೋ ಮಾಡ್ದನ.
ಎದಕ್ಕರ ಅಂಗಡ್ಯಾಗ ಕುಂತಿಲ್ಲಿಪ?
ಹಾಕ ಐದ್ ರೂಪಾಯಿ.
ಏ ಮತ್ತೆ ಯಾಕೆ ಹಾಕ್ಲಿ ರೀ?
ಏ ಈಗ ಈಗ ಒದ್ರಿಲ್ಲ ಅದ, ಇನ್ನೊಂದ್ಸಲ ಒದರ್ತೈತ್ ಹಾಕೀಗ ಐದ್ ರೂಪಾಯಿ.
ಏ ಆಗಲ್ ಹಾಕೇನ್ರಿ ಅಣ್ಣಾರ, ನಾನು ಚೆಕ್ ಮಾಡ್ಕೋರಿ ಬ್ಯಾಲೆನ್ಸ್.
ಇನ್ನೊಮ್ ಇನ್ನೊಮ್ ಹಾಕು, ಇನ್ನೊಮ್ ಹಾಕ್ರ.
ಏ ಹಾಕಿ ಓದಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕ್ರಿ? ಬಂದ್ ಇಟ್ಟಿರಲ್ ನೀವು.
ನಾ ಏನ್ ಮಾಡ್ಲಿಲ್ಲ, ಅದಕ್ಕ ಚಾಲು ಆಗೈತಿ ಇದು, ಈಗ ಹಾಕ.
ಎಲ್ರಿ ಆಗಲ್ ಹಾಕಿದ್ರಿ?
ಫೋನ್ಪೇನಲ್ಲಿ ಒಂದು ರೂಪಾಯಿ ಸ್ವೀಕರಿಸಲಾಗಿದೆ.
ಅಣ್ಣ, ಆಗಲೇ ತೊಗೊಂಡಿದ್ದು ಒಂದು ರೂಪಾಯಿ ಒಂದು ರೂಪಾಯಿ ತೊಗೊಂಡು ಹಾಕ್ಯಾನ.
ಹಾ ಆಗ ಅವು ಹಾ ನೋಡವ ಹಾಕ್ಯಾನ್ಲೋ ಕರೆಕ್ಟ್. ಈಗ ನಿನ್ನೂ ಐದ್ ರೂಪಾಯಿ ಹಾಕ್ಬೇಕ.
ಈ ಅಲ್ರಿ ಹಾಕೇನ್ರಿ ನಾನು, ಬೇಕಾದ್ರೆ ಮೆಸೇಜ್ ತೋರ್ಸ್ಲೇನ್ರಿ ನಿಮ್ಗೆ?
ಏ ನಂಗ ಅದೆಲ್ಲ ಸಂಬಂಧ ಇಲ್ಲ, ಆಕಿ ಒದ್ರಿದ್ರನ ನಾ ಕರೆಕ್ಟ್ ಅನ್ನೋದು ಅದು.
ಹೋಗ್ರಿ ಮಾಡಿ ನನ್ ದೇಶ ಹೋಗ್ರಿ, ಬರ್ರಿ ರೋಸ್ ಬರ್ರಿ ಹೋಗ್ರಿ.
ಏ ಬಾಲೆ ನಾ ಕರ್ಸ್ಲಿ ಹೋಗ್ರಿ, ಬಸ್ಸ ಬರ್ಲಿಲ್ಲ. ಏ ಬಾಲೆಲೆ
ಏನಾತ?
ಏನಾಗ್ಲಿ?
ಏನಾತ?
ಇವ್ ಏನೇನ್ ಅನ್ನತಾನ ಬಾಲೆ.
ಯಾರು?
ಏ ಏ ಬಾಲೆಲೆ ಏ
ಏ ನಿಂದ್ರಿ.
ಏ ಬರಲಿ, ಏ ಬಾಯ್ಲೆ, ಅಂಗಡಿಗೆ ಬಾಯ್ಲೆ.
ಬರ್ರಿ.
ಎದಕ್ಕೆ ಓಡ್ ಹೊಂಟ್ಯಾರ? ಏ
ಫೋನ್ ಪೇ ಐದ್ ರೂಪಾಯಿ ಮಾಡಿಲ್ಲ.
ಇವ್ರ ರೊಕ್ಕ ಕೊಡ್ರಿ ಅಣ್ಣ ಅಲ್ಲಿ.
ರೊಕ್ಕ ಮಾಡೇನ್ರಿ,
ನಾ ಸಣ್ಣ ಹೋದಾನಂತಂದ ಏನಂಗ ಧಮ್ಕಿ ಹಾಕೊಂಡ್ರಿನ?
ಧಮ್ಕಿ ಅಲ್ರಿ ಮಾಡೇನ್ರಿ ಕರೆ. ನೀವೇ ಕೈಯಾರ ಆಟ ಹಿಡ್ಕೊಂಡ್ರಿ ಹೊಡಿ.
ಏ ಕೊಡ್ರಿ ಮತ್ತಲ್ಲೇ, ಸರಳ ಕೊಡ್ಬೇಕಲ್ಲಿ.
ಮಾಡೇನ್ರಿ ಫೋನ್ ಪೇ
ಕೊಡ್ತೇನ ಕೋಳೆ ನಾನ ನಿನ್ಗೊಂದು ತಲ್ಯಾಗ.
ಇಪ್ಪತ್ತರದ ಐತ್ರಿ.
ಏ ಅರ್ಧ ಕೊಡಲ್ಲ, ಚೇಂಜ್ ಕೊಡ್ತಾನವ.
ದಾರಿ ಬಂದಿಲ್ಲ ಸರಣ.
ಏ ಮಕ ನೋಡಸ್ತಿಲ್ಲ.
ಚೇಂಜ್ ತಗೋ, ಸೀದಾ ಹೋಗಿಗೆ ನಮ್ಮಂತವ್ರ ಬಕ್ರಾ ಮಾಡಿಡ್ತಿಲ್ಲ ನೀ.
ಫೋನ್ ಪೇ ಮಾಡಿದ್ರು ಹುಡುಗರು ಬಿಟ್ಟು ಎದುರಿಸ್ತಾನ ಹಾಪ್ ಸುಳಿಕ ಮಾಡಿದ್ರು ಇಲ್ಲ ಸೌಂಡ್ ಬರ್ಲಿಕ್ಕ ನಾವೇನ್ ನೋಡ್ಬೇಕು? ಸ್ವಿಚ್ ಆಫ್ ಮಾಡಿ ಇಟ್ಕೊಂಡು ನಮ್ಮ ಮನಿ ಕಡೆ ಬರ್ಲಿ ಆಪ್ ಸುಳ ಮಗ ನಾಯಿ ಕಡಿಸಿ ಸಾಯಿಸ್ತಾನೆ ಇವ್ನ.